ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ welcome back to another video. So ಈ ಒಂದು ವಿಡಿಯೋದಲ್ಲಿ ಒಂದು ಕೇಸ್ನ ಡಿಸ್ಕಷನ್ ಮಾಡೋಣ. ಒಂದು ಹುಡುಗಿ ನನಗೆ ಡಿ ಎಮ್ ಮಾಡಿದ್ದು, ಅಣ್ಣ ನಾನು ಒಂದು ಪ್ರಾಬ್ಲಮಲ್ಲಿದ್ದೀನಿ, ಸೊ ಅದಕ್ಕೆ ಸೊಲ್ಯೂಷನ್ ಬೇಕೇ ಬೇಕು ನನಗೆ, ನನ್ನ ಡಿಸಿಷನ್ ನಾನು ತಗೊಳಕ್ಕಾಗ್ತಿಲ್ಲ ಅಂತ. ಸೊ ಅದು ಆ ಹುಡುಗಿಗೆ ತಿಳಿಸುವಂಥ ಪ್ರಯತ್ನ ಮಾಡೋಣ. ನಾನು ಆ ಹುಡುಗಿ ಡಿ ಎಮ್ ಮಾಡಿದ್ಲು, ಆ, ನಾನು ಆ ಹುಡುಗಿ ರಿಪ್ಲೈ ಮಾಡೋಕ್ಕಾಗಿಲ್ಲ. ಸೊ ಮುಖಾಂತರ ಈ ವಿಡಿಯೋ ಮುಖಾಂತರ ಹುಡುಗಿಗೆ ಒಂದು ರಿಪ್ಲೈ ಕೊಡೋ ಅನ್ನೋ ಒಂದು ಒಂದು ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ please do subscribe and comment ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಹೋಗೋಣ. ಆ, ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಅವನೊಂದು ಹುಡುಗಿಗೆ ಯಾವ ರೀತಿ ಕಷ್ಟ ಬಂದಿದೆ, ಯಾವ ರೀತಿ ಅವ್ರಿಗೆ ಒಂದು ನೋವಾಗಿದೆ, ಯಾವ ರೀತಿ ಅವ್ರ ನೋವು ಅನ್ನೋದಕ್ಕಿಂತ ಅವ್ರಿಗೆ ಯಾವ ರೀತಿ ಮೋಸ ಆಗಿದೆ. ನಿಮಗಾಗಲೇ ತಮ್ಮನೇಲಿ ನೋಡಿರ್ತೀರ. ಒಂದು ಫಾದರ್ ಅಂದರೆ ನಮ್ಮ ಆಡು ಭಾಷೆಯಲ್ಲಾಗಲಿ ನಾವು ತಿಳ್ಕೊಂಡಿರೋ ಪ್ರಕಾರ ನಮ್ಮ ನಮಗೆ ತಿಳಿದಿರುವಂಥ ಪ್ರಕಾರ ಪೂಜಾರಿ ಆಗಿರ್ಬೋದು. ಪೂಜಾರಿ ಅಂದರೆ ಇನ್ನೊಂದು ರೀತಿ ನಿಮಗೆ ಅರ್ಥ ಮಾಡಿಸೋ ರೀತಿ ಅಂತಂದರೆ ಕ್ರೈಸ್ತವ ಪ್ರೀತಿ ಅಂದರೆ ನಮ್ಮ ಇವಾಗ ಸರ್ವೇ ಸಾಮಾನ್ಯಗೆ ಎಲ್ಲ ದೇವಸ್ಥಾನಗಳಲ್ಲಿ ಪೂಜಾರಿ ನೋಡ್ತೀರಾ, ಪುರೋಹಿತರನ್ನ ನೋಡ್ತೀರಾ. ಅದೇ ರೀತಿ ಕ್ರೈಸ್ತ ಧರ್ಮದಲ್ಲಿ ಪಾದ್ರಿ ಅಂತಾರೆ, ಇಲ್ಲಾಂದರೆ ಆರಾಧಕ ಅಂತಾರೆ. ಆ, ಇನ್ನೂ ಒಂದು ಮುಂದೆ ಹೋಗಿ ಹೇಳೋದಂತಂದರೆ ಕ್ರೈಸ್ತರ ಪೂಜಾರಿ ಅಂತ ಇವ್ರನ್ನ ಪ್ರಿಸ್ಟ್ ಅಂತ ಕೂಡ ಅಂತಾರೆ. ಇವರೊಂದು ಒಂದು ಹುಡುಗಿಗೆ ಯಾವ ರೀತಿ ಅನ್ಯಾಯ ಮಾಡಿದಾರೆ, ಯಾವ ರೀತಿ ಅನ್ಯಾಯ ಆ ಹುಡುಗಿಗೆ ಒಳಗಾಗಿದ್ದಾಳೆ ಅನ್ನೋದನ್ನ ಇವತ್ತು ನಾನು ವಿಡಿಯೋ ತಿಳ್ಕೊಂಡು ಹೋಗೋಣ. ಆ, ಬನ್ನಿ. ಆ ಹುಡುಗಿ ನನಗೆ ಡಿ ಎಮ್ ಮಾಡಿರೋದನ್ನ ಇವಾಗ ಆ, ನಿಮಗೂ ಕೂಡ ಹಾಕ್ತೀನಿ ಸೈಡಲ್ಲಿ, ನೀವು ಓದ್ಕೋಬೋದು. ನಾನು ಕೂಡ ಓದ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಅನಿಸಿಕೆಗಳು ಕೂಡ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ do, serious ಆಗಿ ಹೇಳ್ತೀನಿ, ಡಿ ಎಮ್ ಮಾಡಿ. ನಿಮ್ಮ ಒಂದು ಡಿ ಎಮ್ ನಾನು ಕೂಡ ರಿಪ್ಲೈ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ನಾನು ಏನು ಹೇಳ್ತೀನೋ ನೀವು ಅದಕ್ಕೂ ಕೂಡ ರೆಸ್ಪಾನ್ಸ್ ಮಾಡ್ಬೋದು ಡಿ ಎಮ್ ಮುಖಾಂತರ. ನಾನು ಓದ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಹಾಯ್ ಅಣ್ಣ, ನನಗೆ ಏಜ್ ಈಗ ಹದಿನೆಂಟು, ಅಂದರೆ ಅವ್ರಿಗೆ ಹದಿನೆಂಟು ವರ್ಷ. ಟೂ ಇಯರ್ಸ್ ಬ್ಯಾಕ್ ಅಂದರೆ ಅಂದರೆ ಈಗ ಪ್ರೆಸೆಂಟ್ ಅವ್ರಿಗೆ ಹದಿನೆಂಟು ಇಯರ್ಸ್, ಅಂದರೆ ಈಗ ಅವ್ರಿಗೆ ಹದಿನೆಂಟು ವರ್ಷ ಅಂದರೆ ಟೂ ಇಯರ್ಸ್ ಬ್ಯಾಕ್ ಅಂದರೆ ನಿಮ್ಗೆ ಎಷ್ಟಿರುತ್ತೋ ಅರ್ಥ ಮಾಡ್ಕೊಳ್ಳಿ ನೀವೇನೆ. ಆ, ಇದು ಫಸ್ಟು ಓದ್ಬಿಡೋಣ ಏನು ಅಂತ ಆ, ನೋಡ್ಕೊಳ್ಳಿ. ಹಾಯ್ ಅಣ್ಣ, ನನಗೆ ಈಗ ಏ ಹಾಯ್ ಅಣ್ಣ, ನನಗೆ ಏಜ್ ಈಗ ಹದಿನೆಂಟು. ಟೂ ಇಯರ್ಸ್ ಬ್ಯಾಕ್ ನಾನು ಪಿ ಯು ಸಿಗೆ ಪಿ ಯು ಸಿಗೆ ಅಂತ ಅಡ್ಮಿಷನ್ ಆಗಿದ್ದೆ. ಅದು ಕ್ರೈಸ್ಟ್ ಇನ್ಸ್ಟಿಟ್ಯೂಟ್. ಅಲ್ಲಿ ಪ್ರಿನ್ಸಿಪಲ್ ಫಾ ಫಾದರ್ ಫ್ರಾನ್ಸಿಸ್, ಹೆಸರನ್ನ ನೀವು ಮುಂದಕ್ಕೆ ಓದ್ಕೊಳ್ಳಿ ಅಂತ. ಅವರು ಅನ್ಮ್ಯಾರಿಡ್ ಇದ್ದರು. ಅವರು ಅನ್ ಎ ಪ್ರೀಸ್ಟ್, ಅಂದರೆ ಪ್ರೀಸ್ಟ್ ಅಂತಂದರೆ ಅದೇ ಹೇಳಿದ್ನಲ್ಲ ಪಾದ್ರಿ, ಕ್ರೈಸ್ತ ಪೂಜಾರಿ ಏನಂದರೆ ಆದ ಆರಾಧಕ ಅಂತ ಹೇಳ್ತಾರಲ್ಲ ಅದೇ. ಅಂದರೆ ನಮ್ಮ ಆಡೋ ಭಾಷೆಯಲ್ಲಿ ನಾವು ತಿಳ್ಕೊಂಡ್ರೆ ಒಂದು ಕ್ರೈಸ್ತ ದೇವಸ್ಥಾನದಲ್ಲಿ ಪೂಜಾರಿ ಆಗಿರ್ತಾರೆ. ಅಂದರೆ ಪ್ರೀಸ್ಟ್ ಅಂದರೆ ಪೂಜಾರಿ, ಕ್ರೈಸ್ತ ಪೂಜಾರಿ ಅಂತ ಅರ್ಥ. ಬಟ್ ನನಗೆ ಬಟ್ ತುಂಬ ಒಳ್ಳೆಯ ಗುಣ ನನಗೆ ಅವರಲ್ಲಿ ಅನಿಸಿತ್ತು. ಅವರ ಏಜ್ ಫಾರ್ಟಿ ನೈನ್, ಅಂದರೆ ನಲವತ್ತೊಂಬತ್ತು ವರ್ಷ, ಅಂದರೆ ಆಸುಪಾತ ಆಸುಪಾಸು ಐವತ್ತು ವರ್ಷ.
ಓದೋಣ. ನಾನು ಅವರು ನಾನು ಅವರು ಇಬ್ಬರು ಲವ್ ಮಾಡೋಕೆ ಶುರು ಮಾಡಿದ್ವಿ. ಫಸ್ಟ್ ಕ್ಲೋಸ್ ಆಗಿ ಇದ್ವಿ. ಆಮೇಲೆ ನನ್ನ ಅವರು ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಂಡ್ವಿ. ನನ್ನ ಬಗ್ಗೆ ಅವರು ಪೂರ್ತಿ ತಿಳ್ಕೊಂಡ್ರು, ಅವರು ನನ್ನ ಬಗ್ಗೆ ನಾನು ಪೂರ್ತಿ ತಿಳ್ಕೊಂಡೆ. ಅವರ ನಾನು ಅವರ ಒಳ್ಳೆ ಗುಣಗಳನ್ನು ನೋಡಿ ಪೂರ್ತಿ ಆಲ್ರೆಡಿ ಸೋತಿದ್ದೆ. ಇನ್ನು ಯೋಚನೆಗಳು ಕೂಡ ಹೊಂದಾಣಿಕೆ ಆಗುತ್ತೆ ಅನ್ನೋದು ಗೊತ್ತಾದ ಮೇಲೆ ಇವ್ರ ಜೊತೆ ನನ್ನ ಲೈಫ್ನ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರ್ತೀನಿ ಅನಿಸಿತ್ತು. ನಾನೇ ಹೋಗಿ ಫಸ್ಟ್ ಪ್ರಪೋಸ್ ಮಾಡಿದ್ದು. ಮೊದಲಿಗೆ ಅವರು ಒಪ್ಪಲಿಲ್ಲ, ಆಮೇಲೆ ಒಪ್ಕೊಂಡ್ರು. ಸ್ವಲ್ಪ ದಿನ ಎಲ್ಲ ಸರಿ ಇತ್ತು. ಇನ್ನೇನೇನು ಸರಿ ಇರುತ್ತೋ. ಆಮೇಲೆ ಅವರು ನಾನು ಫಿಸಿಕಲ್ಲಿ ಮೂವ್ ಆದ್ವಿ. ವೆರಿ ಗುಡ್, ತುಂಬ ಹತ್ರ ಆಗಿಬಿಟ್ವಿ. ನನ್ನ ನಾನು ಫಿಸಿಕಲಿ ಮೂವ್ ಆದಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ. ಅನ್ಕೊತೀರಾ? ಫಿಸಿಕಲಿ ಮೂವ್ ಆಗಿದ ತಕ್ಷಣ ಪ್ರೀತಿ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಆದರೆ ಬೋರ್ ಆಗೋಕ್ಕೆ ಶುರು ಆದೆ. ವೆರಿ ಗುಡ್. ಬಟ್ ಅವರು ನನಗೆ ಯಾವ ಯಾವಾಗಲೂ ಪ್ರಾಮಿಸ್ ಮಾಡ್ತಿದ್ರು, ನಿನ್ನ ನಿನಗೆ ಮೋಸ ಮಾಡಲ್ಲ, ನಿನ್ನ ತುಂಬ ಪ್ರೀತಿಸ್ತೀನಿ ಅಂತ ಎಲ್ಲ. ನಾನು ನಂಬಿಟ್ಟೆ. ನಂಬಬಲೆ ನಂಬಲೇಬೇಕಲ್ವಾ, ದೇಹನೇ ಕೊಟ್ಟಿದೀಯ ಅಂತ ಅಂದಮೇಲೆ ಪ್ರೀತಿನೂ ನಂಬಲೇಬೇಕು. ಓಕೆ, ಅವರು ಹೇಗೆ ಇರ್ತಿದ್ರು ಅವರು ಹಾಗೆ ಇರ್ತಿದ್ರು. ಅಂದರೆ ಅವರು ಆ ರೀ ಆ ರೀತಿ ನಿಮ್ಮನ್ನು ಹಿಡ್ಕೊಂಡ್ರು ಆ್ಯಕ್ಚುಲಿ, ಅದೇ ಅವರು ಹಾಗೇ ಇರ್ತಿದ್ರು. ಓಕೆ, ಆದರೆ ಮನೆಯಲ್ಲಿ ಗೊತ್ತಾದ ಮೇಲೆ ನನಗೆ ಭಯ ಆಯಿತು. ಭಯ ಆಗಲೇಬೇಕಲ್ವ ಮನೇಲಿ ಗೊತ್ತಾದ ಮೇಲೆ, ಖಂಡಿತ ಆಗಲೇ ಆಗಿರುತ್ತೆ. ನನ್ನಿಂದ ಅವರು ನನ್ನಿಂದ ಅವರ ಇಮೇಜ್ ಹಾಳಾಗುತ್ತೆ, ಅದಕ್ಕೆ ನಾನೇ ಇರಬಾರ್ದು, ಅವರು ಚೆನ್ನಾಗಿರಬೇಕು ಅಂತ ಸೂಸೈಡ್ ಮಾಡಿಕೊಂಡೆ. Wow, what a lovely story. ಅವ್ರಿಗೋಸ್ಕರ ನೀನು ಯಾಕಮ್ಮ ಸೂಸೈಡ್ ಮಾಡೋಕೆ ಹೋದೆ? ಓಕೆ, ಸೂಸೈಡ್ ಮಾಡಿಕೊಂಡೆ, ಬಟ್ ಬದುಕ್ಬಿಟ್ಟೆ. ಓಕೆ, ಇದು ಪೊಲೀಸ್ ಸ್ಟೇಷನ್, ಇದು ಪೊಲೀಸ್ ಕೇಸ್ ಎಲ್ಲ ಆಯಿತು. ಕೇಸ್ ಇನ್ನೂ ಕೋರ್ಟಲ್ಲೇ ಇದೆ. ಬಟ್ ನಾನು ಅವರಿಲ್ಲದೆ ಇರೋಕೆ ಆಗಲ್ಲ ಅಣ್ಣ. ನಾನು ನೆಕ್ಸ್ಟ್ ಕೋರ್ಟ್ನಲ್ಲಿ ಏನು ಡಿಸಿಷನ್ ತಗೊಳ್ಳಿ ನೀವೇ ಹೇಳಿ. ಖಂಡಿತಮ್ಮ ಹೇಳ್ತೀನಿ. ಅದಕ್ಕೂ ಮುಂಚೆ ನೀನು ಸೂಸೈಡ್ ಮಾಡ್ಕೊಂಡಿದ್ದು ನನ್ನ ಪ್ರಕಾರ ಸರಿಯಲ್ಲ. ಯಾಕಂದರೆ ಮೋಸ ಮಾಡಿರೋದು ಫಾದರು, ಮೋಸ ಹೋಗಿರೋದು ನೀನು. ಫಸ್ಟ್ ಆಫ್ ಆಲ್ ಇಲ್ಲಿ ಪ್ರೀತಿಯಲ್ಲೋ ವಿಚಾರದಲ್ಲಿ ಏಜು ಗ್ಯಾಪ್ ಇಷ್ಟೊಂದಿದ್ರು ಅಂದರೆ ನಿನ್ಗೆ ಹದಿನೆಂಟು ವರ್ಷ ಈಗ ಅಂದರೆ ಟೂ ಇಯರ್ಸ್ ಬ್ಯಾಕ್ ಅಂತ ಇದ್ದಾಗ ನಿಮ್ಗೆ ಎಷ್ಟು ಏಜ್ ಇರುತ್ತೆ ಅಂತ ನೀನು ಅರ್ಥ ಮಾಡ್ಕೋ. ಅವ್ರು ಆ ಅಪ್ಪನಿಗೆ ಆ ಅರ್ಧ ವರ್ಷ ಆಗೋಗಿದೆ, ಅಂದರೆ ಜೀವನ ಪೂರ್ತಿ ಐವತ್ತು ವರ್ಷದ ಒಳಗಡೆ ಆಗೋಗಿದೆ. ಅದನ್ನು ಅಂಥವ್ರನ್ನ ಪ್ರೀತಿ ಮಾಡಿದ್ಯಾ? ಓಕೆ, ಲವ್ is blind, ಅದನ್ನು ಅಕ್ಸೆಪ್ಟ್ ಮಾಡೋಣ. ಈಗ ನಿನ್ನ ಡಿಸಿಷನ್ ಅಂದರೆ ಕೋರ್ಟಲ್ಲಿ ಇರೋದ್ರಿಂದ ಅದಕ್ಕೆ ನಾನು ಫ್ರಾನ್ಸಿಸ್ ಅಂದರೆ ಯಾರಿದ್ದಾರಲ್ಲ ಫಾದರ್, ಆ ಫಾದರ್ ಹೆಸರು ಕೂಡ ನಾನು ತಗೊಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇದು ಈಗಾಗಲೇ ಕೋರ್ಟಲ್ಲಿ ಇರೋದ್ರಿಂದ ಬೇಡ ಅಂತ ಅನ್ನಿಸ್ತು. ನಿನ್ನ ಡಿಸಿಷನ್ ನೋಡಿ, ನಿಮಗೆ ಅನ್ಯಾಯ ಆಗಿದೆ. ನೀವು ಹೇಳಿದ್ರಲ್ಲ ಅಲ್ಲೊಂದು ಪಾಯಿಂಟು, ಅವರು ಫಿಸಿಕಲಿ ಮೂವ್ ಆದರೆ ನಾವು ಜಾಸ್ತಿ ಪ್ರೀತಿ ಮಾಡ್ತೀವಿ, ಒಳ್ಳೆ ರೀತಿಯಲ್ಲಿ ಇರ್ತೀವಿ ಇನ್ನೂ ಅನ್ನೋ ಒಂದು ಇಂಟೆನ್ಷನಿಂದ ಫಿಸಿಕಲಿ ಮೂವ್ ಆಗಿರೋದ್ರಿಂದ ಅವರು ನಿಮ್ಮನ್ನು ಬೋರ್ ಆಗೋ ರೀತಿ ನಡ್ಕೊತಿದ್ದಾರೆ. ನೀವು ಅದೇ ನೀವು ಹೇಳಿರೋ ಹಾಗೆ ಬೋರ್ ಆಗ್ತಿದ್ದೀನೇನೋ ಅಂತ ನೀವು ಹೇಳಿರೋ ಹಾಗೆ ಬೋರ್ ಆಗಿದ್ದೀರ ಅಂದರೆ ಅದು ಅರ್ಥ ಮಾಡ್ಕೊಳ್ಳಿ. ಯಾವೊಬ್ಬ ಫಾದರು ಕೂಡ, ನನಗೆ ಗೊತ್ತಿರೋ ಹಾಗೆ ಯಾವೊಬ್ಬ ಫಾದರು ಕೂಡ ಒಂದು ಹೆಣ್ಣನ್ನು ಹಾಳು ಮಾಡಲ್ಲ. ಅದು ಪ್ಯೂರ್ ಫಾದರ್ ಆಗಿದ್ದರೆ ಮಾತ್ರನೇ. ಈ ಒಂದು ಬೋಗಸ್ ಫಾದರ್ಗಳು ತುಂಬ ಇದ್ದಾರೆ. ಯಾಕಂತಂದರೆ ನಾನು ಕೂಡ ಕ್ರಿಶ್ಚಿಯನ್ಸ್ ಇನ್ಸ್ಟಿಟ್ಯೂಟ್ಸಲ್ಲೇ ಓದಿರೋದ್ರಿಂದ ನನಗೆ ಪೂರ್ತಿಯ ಒಂದು ವಿಚಾರಗಳನ್ನು ತುಂಬ ನಾನು ಅರ್ಥಕೊಂಡಿದ್ದೀನಿ. ಅಲ್ಲೇ ಒಂದು ಎಜುಕೇಷನ್ ಕೂಡ ನಾನು ಕಂಪ್ಲೀಟ್ ಮಾಡಿರೋದ್ರಿಂದ ನನಗೆ ತುಂಬ ಅರಿವಿರೋದ್ರಿಂದ ನಾನು ಹೇಳ್ತಿದ್ದೀನಿ. ನಮಗೂ ಕೂಡ ತುಂಬ ಒಳ್ಳೆ ಫಾದರ್ಸ್ ಇದ್ದರು. ನಾನು ಇವತ್ತಿನ ಮಟ್ಟಿಗೆ ಇಲ್ಲಿ ಕುತ್ಕೊಂಡು ಮಾಡ್ತಿದ್ದೀನಂತ ಕೂಡ ಅಂತಹ ಒಂದು ಸ್ಫೂರ್ತಿಯಿಂದನೇ ನಮಗೂ ಒಂದು ದಾರಿದೀಪ. ನನಗೂ ಕೂಡ ಒಂದು ಫಾದರ್ ಮೆಲ್ವಿನ್ ಲೋಬೋ ಅಂತ is A great man. ನನಗೆ ಈ ಒಂದು ದಾರಿ ತೋರಿಸ್ಕೊಟ್ಟಿರೋದೇ ಅಂತ ಅವರು. ಅಂಥವ್ರನ್ನ ನಾವು ನಂಬೋ ನಂಬೋದು. ಇಂಥವರು ಫಾದರ್ ಅನ್ನೋ ಹೆಸರನ್ನು ಮುಖವಾಡ ಅಂದರೆ ಮುಖವಾಡನ ಧರಿಸ್ಕೊಂಡು ನಿಮ್ಮಂಥ ಒಂದು ಹೆಣ್ಮಕ್ಳ ಜೀವನ ಹಾಳು ಮಾಡೋಕ್ಕೆ ಹುಟ್ಟಿರ್ತಾರೆ. ನಾನು ಹೇಳೋದು ಇಷ್ಟ ನಮ್ಮ, ನೀನು ಕೋರ್ಟ್ಗೆ ಹೋಗ್ತೀಯೋ ಹೋಗಲ್ವೋ ಅದು ಸೆಕೆಂಡ್ರಿ. ಕೋರ್ಟ್ ಹೋಗ್ತೀಯೋ ಅಲ್ಲಿ ಏನು ಹೇಳ್ತೀಯೋ ಅದು ನಿನ್ನ ಡಿಸಿಷನ್ನು. ನೀನು ನನಗೆ ಡಿ ಎಮ್ ಮಾಡಿರೋದ್ರಿಂದ ನಾನು ಹೇಳೋ ಕರ್ತವ್ಯ ನಂದು. ನೋಡಿ, ಅವನು ನಿಮಗೆ ಮೋಸ ಮಾಡಿರೋದ್ರಿಂದ ಫಾದರಾಗಿ ಅವರು ಪೂಜೆ ಮಾಡ್ಕೋಬೇಕಾಗಿತ್ತು, ಅವ್ರ ದೇವರಿಗೆ ಅವರು ಪೂಜೆ ಮಾಡ್ಕೋಬೇಕಾಗಿತ್ತು ಆ್ಯಸ್ ಎ ಆರಾಧಕರಾಗಿ. ಅದನ್ನು ಬಿಟ್ಟು ನಿಮ್ಮ ಪ್ರೀತಿ ಒಲೆಯಲ್ಲಿ ಪ್ರೀತಿನ ಬಲೆಯಲ್ಲಿ ನಿಮ್ಮನ್ನು ಹಾಕ್ಕೊಂಡು ಅವ್ರ ದೇಹನ ಅವರು ದಂಡಿಸ್ಕೊಳ್ಳೋಕ್ಕಾಗದೆ ನಿಮ್ಮ ದೇಹ ಮೇಲೆ ಬಿದ್ದು ಛಿದ್ರ ಮಾಡಿ ನಿಮ್ಮ ದೇಹನ ಅವ್ರು ಪಡ್ಕೊಂಡು ನಿಮ್ಮ ರೀತಿ ನಿಮ್ಮ ಒಂದು ಬಳಕೆ ಮಾಡ್ಕೊಂಡಿರೋದ್ರಿಂದ ಖಂಡಿತ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನೀವು ಅವ್ರು ಇಲ್ಲದೆ ನಾನು ಇರಲ್ಲ ಅನ್ನೋದು ತುಂಬ ಮೂರ್ಖತನ ಆಗುತ್ತೆ. ಯಾಕಂದರೆ ನಿನಗಿನ್ನ ಜಸ್ಟ್ ಹದಿನೆಂಟು ವರ್ಷ ಆಗಿರೋದ್ರಿಂದ ದಯವಿಟ್ಟು ಹೇಳ್ತೀನಿ, ಅವ್ರಿಗೆ ಶಿಕ್ಷೆ ಆಗೋದಕ್ಕೆ ನಿಮ್ಮ ಪ್ರಯತ್ನ ನೀವು ಮಾಡಿ. ಯಾಕಂದರೆ ನೀವಿನ್ನೂ ಚಿಕ್ಕ ಮಗು ಅಲ್ವೇ ಅಲ್ಲ, ಚಿಕ್ಕ ಮಗು ಅಲ್ವೇ ಅಲ್ಲ, ಹದಿನೆಂಟು ವರ್ಷ ಆಗಿದೆ ನಿಮಗೂ ಕೂಡ. ಯಾವುದು ಸೊಸೈಟಿ ಯಾವುದು ಸರಿ ಯಾವುದು ತಪ್ಪಂತ ನಿಮ್ಗೆ ಗೊತ್ತಿದೆ. ಅವ್ರು ಇಲ್ದಿರ ನಾನು ಇರೋಕ್ಕಾಗಲ್ಲ, ಇದೆಲ್ಲ ಬುಲ್ಶಿಟ್. ಮತ್ತು ಬೋರ್ ಅಂತ ಅಲ್ಲಿ ಅಂದರೆ ನಿನಗಿರೋ ಪ್ರೀತಿ ಅವ್ರಿಗೂ ಇರಬೇಕಾಗಿತ್ತು ಅಲ್ವಮ್ಮ. ನಿಮ್ಗೆ ಯಾವ ರೀತಿ ಈಗ ಪ್ರೀತಿ ಇದೆ, ಅವ್ರು ನನ್ನ ಅವ್ರು ಇಲ್ದಿರ ನಾನು ಇರೋದಕ್ಕಾಗಲ್ಲ ಅಂತ ಹೇಳ್ತಿರೋದ್ರಿಂದ ನಿನ್ನ ಪ್ರೀತಿ ಕೂಡ ಅವ್ರಿಗೂ ಕೂಡ ಅನಿಸ್ಬೇಕು. ಇವ್ರ ಪ್ರೀತಿ ಸರಿಗಿದೆ, ಅವ್ರ ಪ್ರೀತಿ ಸರಿಗಿದೆ ಅನ್ನೋದಕ್ಕೆ ನೀವಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಮಾತ್ರ ಅದು ಚೆನ್ನಾಗಿರೋ ಪ್ರೀತಿ. ಅದನ್ನು ಬಿಟ್ಟು ನಿಮ್ಮ ಸೈಡ್ ಮಾತ್ರ ಪ್ರೀತಿ ಇದ್ದರೆ ಪ್ರೀತಿ ಅನ್ಸ್ಕೊಳ್ಳೋದೇ ಇಲ್ಲ. ನೋಡಿ, ಜಗಳ ಆಡೋ ಜಗಳ ಆಡೋದು ಬೇರೆ, ಪ್ರೀತಿ ಅನ್ನೋದ್ಮೇಲೆ ಜಗಳ ಇದ್ದೇ ಇರಬೇಕು. ಜಗಳ ಇಲ್ಲ ಅಂದರೆ ಅದು ಪ್ರೀತಿನೇ ಅನ್ಸ್ಕೊಳೋದಿಲ್ಲ. ಈಗ ಯಾಕಂದರೆ ಅದೊಂದು ಪೊಸೆಸಿವ್ನೆಸ್ ಅಂತ ಏನಿರುತ್ತಲ್ಲ, ಅದು ಪ್ರೀತಿನ ಇನ್ನು ತುಂಬುತ್ತೆ, ಜಾಸ್ತಿ ಮಾಡುತ್ತೆ. ಅದನ್ನು ಬಿಟ್ಟು ಬೋರ್ ಆಗಿಬಿಟ್ಟೆ, ಫಿಸಿಕಲಿ ಮೂವ್ ಆದ್ವಿ, ಪ್ರೀತಿ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಈಗ ಬೋರ್ ಆಗಿಬಿಟ್ಟಿದ್ದೀನಿ. ಖಂಡಿತ ಬೋರ್ ಆಗೇ ಆಗುತ್ತೆ. ಯಾಕಂದರೆ ಅವ್ರ ಫಾದರ್ ಅವರೊಂದು ಹುಡುಗಿನ ನೋಡಲ್ಲ. ಈ ರೀತಿ ಇಂಟೆನ್ಷನ್ ಇಟ್ಕೊಂಡಿರೋರು ಯಾರೂ ಅಷ್ಟೇ ಪ್ಯೂರಾಗಿ ಲವ್ ಮಾಡಲ್ಲ. ಹಂಗಂತ ನಾನು ಎಲ್ಲರೂ ಕೆಟ್ಟವರು ಅಂತಲೂ ಹೇಳ್ತಾ ಇಲ್ಲ, ಇಂಥವ್ರು ಇರ್ತಾರೆ ಅಂತ ನಾನು ಒಂದು ನಿಮ್ಮ ಮನವರಿಕೆ ಹೇಳ್ತಾರೆ, ನೀವು ಕೇಳೋದ್ರಿಂದನೇ ಹೇಳ್ತಿದ್ದೀನಿ. ದಯವಿಟ್ಟು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಿಮಗೆ ಮೋಸ ಆಗಿ ನಿಮ್ಮ ಮೋಸ ಆಗಿರೋದ್ರಿಂದ ಅವ್ರು ಶಿಕ್ಷೆ ಅನುಭವಿಸ್ಲೇಬೇಕು. ಯಾಕಂದರೆ ನೀವು ರೀತಿ ಇವಾಗ ಏನಾದರೂ ಎಕ್ಸ್ಕ್ಯೂಸ್ ಕೊಟ್ಟರೆ ನಿಮಗೆ ಆಗಿರೋ ಅನ್ಯಾಯ ಇನ್ನೊಂದು ಹುಡುಗಿಗೆ ಆಗೇ ಆಗುತ್ತೆ, ಅದಂತೂ ಸತ್ಯ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. I hope ನಿಮಗೆ ನಾನು ಹೇಳಿರೋದು ಅರ್ಥ ಆಗಿದರೆ ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಿಸ್ತಾರ, ಇಲ್ಲ ಅಂತಂದರೆ ನಿಮ್ಮ ದೇಹ, ನಿಮ್ಮ ರೈಟ್ಸ್, ನಿಮ್ಮ ಇಷ್ಟ. I hope ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. Love you all, take bye, see you in next video. Thank you.